Hi hello welcome back Lakshith Mowrya YouTube channel. ಎಲ್ಲರೂ ಹೇಗಿದ್ರೆ? ನಾವು ಕೂಡ ಚೆನ್ನಾಗಿದ್ವಿ. ಇವತ್ತು ನಾನು ನನ್ನ ಮಗ ರೆಡಿಯಾಗಿದ್ವಿ. ಎಲ್ಲಿಗಂತ ಗೊತ್ತಾ? ಲಕ್ಷಿತ್ ಮೌರ್ಯ ಸ್ಕೂಲ್ ಹತ್ರ ಬನ್ನಿ ಹೋಗೋಣ. ಹೌದು, ಇವತ್ತು ಅವ್ರ ಸ್ಕೂಲಲ್ಲಿ ಏನೋ ಫಂಕ್ಷನ್ ಇದೆ, ಮಕ್ಕಳ ಬಗ್ಗೆ ಮತ್ತು ಹ್ಯಾಂಡ್ ರೈಟಿಂಗ್ ಎಕ್ಸಿಬಿಷನ್ ಇದೆ. ಅದಕ್ಕೋಸ್ಕರ ರೆಡಿಯಾಗಿ ನಾನು ನಮ್ಮ ಮನೆಯವರು ಮಗ ಮೂವರು ಹೋಗ್ತಾ ಇದ್ವಿ. ಬನ್ನಿ ಲಕ್ಷಿತ್ ಮೌರ್ಯ ಸ್ಕೂಲ್ ಹೇಗಿದೆ ಅಂತ ಇವತ್ತು ನೋಡೋಣ. ಇಲ್ಲಿ ಪೆಟ್ರೋಲ್ ಖಾಲಿಯಾಗಿತ್ತು ಅಂತ ನಿಲ್ಲಿಸಿದ್ವಿ. ಹಾಗೆ ಇಲ್ಲಿ ನೋಡಿ, ಇದು ಹೆಗ್ಗೆರೆ ಸ್ಟೀಲ್ ಫ್ಯಾಕ್ಟ್ರಿ. ಇಲ್ಲ ಹತ್ರ ಹೈವೇಲಿ ನಿಲ್ಲಿಸಿದ್ವಿ. ನೋಡಿರಿ, ಬಂತು ಲಕ್ಷಿತ್ ಮೌರ್ಯ ಸ್ಕೂಲು, ವೇದ ಸ್ಕೂಲ್. ಚಳ್ಳಕೆರೆ ಹೈವೇಗೆ ಹೋಗ್ಬೇಕಾದ್ರೆ ಪಕ್ಕದಲ್ಲೇ ಇದೆ ವೇದ ಸ್ಕೂಲ್ ಅಂತ. ಬನ್ನಿ ಹೋಗಿ ನೋಡೋಣ ಒಳಗೆ ಹೆಂಗೆ ಹೆಂಗಿದೆ ಅಂತ. ನೋಡಿ, ಎಷ್ಟು ದೊಡ್ಡ ಸ್ಕೂಲ್ ಅಲ್ವಾ. ಈಗ ಬಂದ್ವಿ.
ಬಿಟ್ಟು ಬರೋದು ಬಾ ಹೋಗೋಣ.
ಇಲ್ಲಿ ನಮ್ಮ ಮನೆಯವರು ಬೈಕ್ನ ಪಾ ಪಾರ್ಕಿಂಗಲ್ಲಿ ನಿಲ್ಸಕ್ಕೆ ಹೋದರು. ನೋಡಿ, ಎಂಟ್ರೆನ್ಸ್ ಆಗ್ತಾಯಿದ್ವಿ. ಇಲ್ಲಿ ಗಣಪತಿ, ಆ ಕಡೆ ಶಾರದಾ ದೇವಿ, ಸರಸ್ವತಿ ವಿಗ್ರಹಗಳಿದ್ದಾವೆ. ಮತ್ತು ಇದು ಸ್ಕೂಲ್ ಒಳಗಡೆ ಎಂಟ್ರಿ. ಇಲ್ಲಿ ನಾವು ಬರ್ತಿದ್ದಂಗೆ ಸೈನ್ ಮಾಡಿ ನನ್ನ ನಂಬರು ಬಂದಿರೋ ಟೈಮ್ಸ್ ಎಲ್ಲ ಎಂಟ್ರಿ ಮಾಡಿಬಿಟ್ಟೆ ನಾವು ಒಳಗಡೆ ಹೋಗಬೇಕು. ಹಂಗೆ ಒಳಗಡೆ ಹೋಗೋದಕ್ಕೆ ಬಿಡಲ್ಲ. ನೋಡಿ, ತೋರಿಸ್ತಾ ಇದ್ದೀನಿ ಲಕ್ಷಿತ್ ಮೌರ್ಯ ಅವ್ರ ಸ್ಕೂಲ್ನ. ಈಗ ಇಲ್ಲಿ ಎಲ್ಲ ಫಂಕ್ಷನಿಗೆ ಎಲ್ಲ ರೆಡಿ ಮಾಡಿದರು. ನೋಡಿ, ಭಾಳ ಜನ ಪೇರೆಂಟ್ಸ್ ಎಲ್ಲ ಬಂದಿದ್ದರು. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೆ ಲಕ್ಷಿತ್ ಮೌರ್ಯ ಅವರ ರೂಮ್ ಕೆಳಗಡೆ ಇರೋದು. ಅಲ್ಲಿ ಭಾಳ ಜನ ಬಂದು ಕುತ್ಕೊಂಡಿದ್ರು. ಇದು ಹೊಸ್ದಾಗಿ ಕಟ್ಟಿರೋದು ಬಿಲ್ಡಿಂಗ್ಸು. ಇಲ್ಲಿ tenth standard A section B section ಇರ್ತಾವಲ್ಲ ಅದು. ಇಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇರೋದು ಬಾಯ್ಸ್ ಹಾಸ್ಟೆಲ್ಲು. ಈ ಕಡೆ ಸೈಡಲ್ಲಿ ಮೇಲ್ಗಡೆ ಲೇ ಹುಡುಗಿರ ಹಾಸ್ಟೆಲ್ ಕೂಡ ಇದೆ. ಈಗ ಫಂಕ್ಷನ್ ಸ್ಟಾರ್ಟ್ ಆಯಿತು. Welcome dance ಇತ್ತು. ನೋಡಿ, ಹುಡುಗಿರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನಾನು ಮ್ಯೂಸಿಕ್ ಆನ್ ಮಾ ಅದು ವಿಡಿಯೋ ಆನ್ ಮಾಡಿ ಹಾಕಿಲ್ಲ, ಯಾಕಂದರೆ ಕಾಪಿ ರೈಟಿಂಗ್ ಬರುತ್ತೆ ಅಂದ್ಬಿಟ್ಟು ನಾನು ಅದಕ್ಕೆ ಮ್ಯೂಟ್ ಮಾಡಿದ್ದೀನಿ ಮ್ಯೂಸಿಕ್ಕ. Welcome dance ಮಾತ್ರ ಇತ್ತು, ಇನ್ನು ಯಾವೇನು ಡ್ಯಾನ್ಸ್ ಇರಲಿಲ್ಲ. ಮಕ್ಕಳ ಬಗ್ಗೆ ಇದು ಕರೆದಿದ್ರು, ಮಕ್ಕಳು ಮೆಂಟಾಲಿಟಿ ಬಗ್ಗೆ ಏನು ಹೇಳ್ತಾರೆ ಅಂದ್ಬಿಟ್ಟು ಮನೋವೈದ್ಯರು ಡಾಕ್ಟ್ರು ಬಂದಿದ್ದರು. ನೋಡಿರಿ, ಇವರೇ ಡಾಕ್ಟರ್ ಮನೋವೈದ್ಯರು. ಶ ಅಂದರೆ ಚಿಕ್ಕ ಮಕ್ಕಳಿದ್ದ ಏ ಚಿಕ್ಕ ಏಜಿಂದ ಅವರು ನೈನ್ಟೀನ್ ಟ್ವೆಂಟಿವರೆಗೂ ಅವ್ರ ಏಜ್ ಹೇಗಿರುತ್ತೆ, ಅವ್ರು ಓದೋದ್ರಲ್ಲಿ ಯಾವ ಥರ ಅವ್ರಿಗೆ ಆಸಕ್ತಿ ಇರುತ್ತೆ, ನೆನಪಿನ ಶಕ್ತಿ ಯಾವಾಗಿರುತ್ತೆ ಅಥವಾ ಇರಲ್ಲ, ಯಾವ ಥರ ಅವ್ರ ಮೆದುಳು ಬ್ರೈನ್ ವರ್ಕ್ ಮಾಡುತ್ತೆ ಅಂತ ಎಲ್ಲ ಡೀಟೇಲಾಗಿ ಹೇಳ್ತಾಯಿದ್ರು. ಮತ್ತು ಕ್ವಶನ್ಸ್ ಕೂಡ ಪೇರೆಂಟ್ಸ್ಗಳು ಕೇಳಿದರು, ಯಾಕೆ ಈ ಥರ ಮಾಡ್ತಾರೆ, ಓದುತ್ತೆ ಅಂತಾರೆ, ಅದು ಮರ್ತೋಗುತ್ತೆ ಅಂತಾರೆ ಅಂತೆಲ್ಲ ಕ್ವಶನ್ಸ್ ಕೇಳಿದರು. ಅವ್ರು ಹೇಳ್ತಾಯಿದ್ರು, ನೆನಪಿನ ಶಕ್ತಿ ಮೆಮೊರಿ ಲಾಸ್ ಅಂದರೆ ಅವರಿಗೆ ಅಲ್ಲಿ ಕಾನ್ಸಂಟ್ರೇಷನ್ ಇರಲ್ಲ, ಅದು ಸಣ್ಣ ಮಕ್ಳ ಜೀವನ ಏನಿರುತ್ತೆ ಒಂಥರ ಗಾಳಿಪಟದ ಥರ ಯಾವತ್ತಿರುತ್ತೋ ಆ ಥರ ಎಲ್ಲ ಹೋಗ್ತಾ ಇರುತ್ತೆ ಅಂತೆಲ್ಲ ಇನ್ಫಾರ್ಮೇಷನ್ ಕೊಟ್ಟರು. ಅದಾದಮೇಲೆ ಮಧ್ಯಾಹ್ನ ಊಟನೂ ಕೊಟ್ಟರು, ಪಲಾವು, ಮೊಸರನ್ನ ಮತ್ತು ಸಂಡಿಗೆ, ಹೆಸ್ರುಬೇಳೆ ಪಾಯಸ ಕೊಟ್ಟಿದ್ದರು. ಅದು ಊಟ ಮಾಡಿಕೊಂಡು ಇವಾಗ ಹೊರಟಿದ್ವಿ. ಊಟ ಮಾಡಿ ಇಲ್ಲಿ ತಣ್ಣಗಿತ್ತು, ನೆರಳಿತ್ತು, ಅದಕ್ಕೆ ಇಲ್ಲಿ ಕುತ್ಕೊಳ್ಳೋಣ ಅಂದ್ಬಿಟ್ಟು ಸೊ ಹುಲ್ಲಿತ್ತಲ್ಲ ಅದಕ್ಕೆ ಕುತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ನೋಡಿ, ಎಷ್ಟು ದೊಡ್ಡ ಫೀಲ್ಡ್ ಇದೆ. ಇಲ್ಲಿ ಕಾಣಿಸ್ತಿದ್ವಲ್ಲ ಎದುರುಗಡೆ, ಅದು ಕ್ಯಾಂಟೀನ್, ಬಾಯ್ಸ್ ಕ್ಯಾಂಟೀನ್ ಅದು.
ಇದು ಪ್ಲೇ ಗ್ರೌಂಡು, ಇಲ್ಲಿ ಝೂಮ್ ಮಾಡ್ತಿದ್ದೀನಿ ನೋಡಿರಿ, ಅದು ಮಕ್ಳಿಗೆ ಪ್ಲೇ ಗ್ರೌಂಡು ನೋಡಿರಿ. ನನ್ನ ಮಗ ಆಟ ಆಡ್ತಿದ್ದಾನೆ ಇಲ್ಲಿ, ರಾಕೆಟ್ ಬಿಡ್ತಾ ಇದ್ದಾನೆ. ಅಲ್ಲಿ ವ್ಯಾನು ಕಾರ್ ಕಾಣಿಸ್ತಿದ್ದಾವಲ್ಲ, ಅಲ್ಲಿ ವ್ಯಾನ್ಗಳೆಲ್ಲ ಪಾರ್ಕಿಂಗ್ ಮಾಡ್ತಾರೆ, ಕಾರು ವ್ಯಾನ್ಗಳೆಲ್ಲ. ದೊಡ್ಡ ಸ್ಟೇಜು ಆ ಕಡೆ ಹೊಸ ಬಿಲ್ಡಿಂಗ್ ಆಗಿರೋದು. ಮತ್ತು ಇದ್ರ ಮೇಲ್ಗಡೆ ನಿಮಗೆ ಇಲ್ಲಿ ನಾನು ತೋರಿಸ್ತೀರ, ಇದು P U C P U C ಇದು ಇರೋ ಕಾಲೇಜು. ಮತ್ತು ಮೇಲ್ಗಡೆನೂ ಫಂಕ್ಷನ್ ಮಾಡೋದಕ್ಕಂತ ಇದನ್ನು ಮಾಡಿದ್ದಾರೆ ಅಲ್ಲಿ ಮೇಲ್ಗಡೆ. ಮತ್ತು ಹುಡುಗಿರ ಹಾಸ್ಟ್ಲು ಕೂಡ ಇದೆ ಇಲ್ಲಿ, ಇಲ್ಲ ಸಬ್ ಸಪ್ರೇಟ್ ಇದೆ. ಕಾಲೇಜಲ್ಲಿ ಹಾಸ್ಟ್ಲ್ ಅವೈಲೇಬಲ್ ಇದೆ. ಇಲ್ಲಿ ಇವಾಗ ಪಿ ಯು ಸಿ ತನಕ ಇದೆ, ಮತ್ತು ಏನೋ ಮುಂದೆ ಡಿಗ್ರಿ ತನಕ ಕಾಲೇಜ್ ಮಾಡ್ತಾರಂತೆ ನೋಡಿರಿ. ಈಗ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಮನೆ ಕಡೆಗೆ. ಎರಡು ಮುಕ್ಕಾಲೇನೋ ಆಗಿತ್ತು.
Welcome back guys. ನೋಡಿದ್ರಲ್ಲ ಇವತ್ತು ಏನೇನು ನಡೀತು ಏನೇನು ಅಂತ. ಅಂದರೆ ಅಲ್ಲಿ ಮಕ್ಕಳನ್ನ ಸಂಭಾಳಿಸೋದ್ರಲ್ಲಿ ತಂದೆ ಪೋಷಕರ ಪಾತ್ರ ಮತ್ತು ಶಿಕ್ಷಕರ ಪಾತ್ರ ಹೇಗೆಲ್ಲ ಇರುತ್ತೆ, ಹೇಗೆಲ್ಲ ಮಾಡಬೇಕು, ಹುಡುಗರ ಮೆಂಟಾಲಿಟಿ ಯಾವ್ಯಾವ ಏಜಲ್ಲಿ ಯಾವ್ಯಾವ ಥರ ಇರುತ್ತೆ ಅನ್ನೋದನ್ನ ಸ್ಕೂಲಲ್ಲಿ ಇತ್ತು. ಮತ್ತು ಹ್ಯಾಂಡ್ ರೈಟಿಂಗ್ ಎಕ್ಸಿಬಿಷನ್ ಏನೋ ಇತ್ತು, ಹಾಗಾಗಿ ಹೋಗಿದ್ದು. ಇಷ್ಟೇ ಗೈಸ್. ಮೂರು ಗಂಟೆಗೆ ಏನೋ ಬಂದ್ವಿ. ಬಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಅಲ್ಲಿ ಅಮ್ಮ ಮನೆ ಹತ್ರ ಕಸ ಮುಸ್ರೆ ಮಾಡಿಬಿಟ್ಟು ಇಲ್ಲಿ ಬಂದು ಈಗೆಲ್ಲ ಕ್ಲೀನ್ ಮಾಡಿ ಇವಾಗ ಐದೂವರೆ ಏನೋ ಆಗಿದೆ. ನೆಕ್ಸ್ಟ್ ಸಂಜೆಗೆ ಅಡುಗೆ ಮಾಡ್ಬೇಕಷ್ಟೇ ಗೈಸ್. ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ ಆಗಿತ್ತು. ಎಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ಗೈಸ್. ಬಾಯ್ ಬಾಯ್.